ಗಳಿಗೆ ಈ ಸಂಘದಿಂದ ತುಂಬ ಸಹಕಾರಿಯಾಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ತಿಳಿದಿರುವಂತಹದ್ದು. ಒಟ್ಟಿನಲ್ಲಿ ಇವತ್ತು ಮನುಷ್ಯನಿಗೆ ಸುಖವಾಗಿ ಸಂತೋಷವಾಗಿ ಬದುಕುವ ಜೀವನ ಬೇಕಾಗಿದೆ. ಎಷ್ಟೇ ಆಸೆ ಪಟ್ಟು ಹೋದಷ್ಟು ಕೂಡ ಎಷ್ಟು ಮನುಷ್ಯನ ಮನಸ್ಸಿಗೆ ಎಷ್ಟಪ್ಪ ಅಂದರೆ ಎಷ್ಟಿದ್ರೂ ಸಾಲಲ್ಲ ಅನ್ನುವಂಥ ಭಾವನೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಅದನ್ನು ಇವತ್ತು ನಾವು ಕಡಿಮೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಎಷ್ಟು ಸರಳವಾಗಿ ಬದುಕ್ತೇವೆಯೋ ಅಷ್ಟು ನಾವು ಸಂತೋಷವಾಗಿ ಬದುಕ್ತೇವೆ ಅನ್ನುವಂಥ ಭಾವನೆ ಇರಬೇಕಾಗಿರುವಂತಹದ್ದು. ಹನ್ನೆರಡನೇ ಶತಮಾನದಲ್ಲಿ ಶರಣರ ಬದುಕಿನಲ್ಲಿ ಅದೇ ಕಾಣುವಂತಹದ್ದು. ಯಾವತ್ತೂ ಕೂಡ ನಿನ್ನ ಕಾಯಕದ ಬದುಕಿನೊಳಗೆ ಎಷ್ಟು ಬರ್ತದೋ ಅಷ್ಟರಲ್ಲೇ ಸಂತೋಷವಾಗಿ ತೃಪ್ತಿಯಿಂದ ಸಮಾಧಾನದಿಂದ ಬದುಕಬೇಕು ಅನ್ನುವುದನ್ನು ತಿಳಿಸಿಕೊಟ್ಟಿರುವಂಥವರು ಶರಣರಾಗಿರುವಂತಹವರು. ಅಂತಹ ಹಿನ್ನೆಲೆಯಲ್ಲಿ ನಿಮ್ಮ ದುಡಿಮೆಯ ಒಳಗೆ ನೀವು ಬದುಕುವಂತಹ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂಥ ಭಾವನೆ ನಮ್ಮ ಹಿರಿಯರು ಹೇಳಿರುವಂತಹ. ಹಾಗೆ ನೀವೆಲ್ಲರೂ ಕೂಡ ನೀವು ಸಂತೋಷವಾಗಿರಬೇಕು, ನಿಮ್ಮ ಕುಟುಂಬ ಚೆನ್ನಾಗಿರಬೇಕು. ಆದರೆ ಯಾರ ಮೇಲೂ ಕೂಡ ಸಾಲದ ಹೊರೆ ಹೊರಿಸಿ ಹೋಗುವಂಥ ಕೆಲಸ ಆಗಬಾರದು. ಅದಾಗಬೇಕು ಆಗಬಾರ್ದು ಅಂತಂದರೆ ಸಾಲವನ್ನು ಪಡೆದುಕೊಳ್ಳುವಂತಹ ಸಮಸ್ ಸಂದರ್ಭಗಳು ಕಡಿಮೆ ಆಗ್ತಾ ಹೋಗಬೇಕಾಗಿರುವಂಥದ್ದು. ಅನಿವಾರ್ಯ ಆದಾಗ ಮಾತ್ರ ಸಾಲವನ್ನು ತೆಗೆದುಕೊಳ್ಬೇಕು. ಅಷ್ಟೇ ನೀವು ತೆಗೆದುಕೊಂಡಾಗ ಎಷ್ಟು ಸ್ಫೂರ್ತಿ ಉತ್ಸಾಹ ತೆಗೆದುಕೊಳ್ತೀರೋ ಅದನ್ನು ತೀರಿಸುವಂಥ ಕೆಲಸವನ್ನು ಕೂಡ ಅಷ್ಟೇ ಆಗಬೇಕಾಗಿರುವಂಥದ್ದು. ನಮ್ಮ ಈ ಒಂದು ಪತ್ತಿನ ಸಹಕಾರ ಸಂಘದೊಳಗೆ ಈ ವರ್ಷ ಕಳೆದ ಎರಡು ವರ್ಷದಿಂದ ಸ್ವಲ್ಪ ಹಿನ್ನಡೆಯಾಗಿದೆ ಹೊರತು ಇದ್ದಂತೆ ಇದು ನಡ್ಕೊಂಡು ಬರ್ತಾ ಇದೆ. ಈಗ ಒಂದು ಕೋಟಿ ಚಿಲ್ಲರೆ ಅದು ಇನ್ನೂ ಬರಬೇಕಾಗಿರುವಂಥದ್ದು. ಅದು ಅನಿವಾರ್ಯ ಕಾರಣದಿಂದ ಅದು ನಿಂತು ಹೋಗಿದೆ. ಆದರೂ ಕೂಡ ಈ ಒಂದು ಸಂಘ ಈ ವರ್ಷ ಲಾಭಾಂಶನೇ ಇದೆ ಚೆನ್ನಾಗಿ. ಎಷ್ಟು ಹದಿನೈದು ಲಕ್ಷ ಚಿಲ್ಲರೆ ಲಾಭವನ್ನು ಪಡ್ಕೊಂಡಿದೆ ಈಗಾಗಲೇ. ನಿಮಗೆ ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ನಿಮಗೆ ಲಾಭ ಪಡ್ಕೊಂಡಿದೆ.
ಎಪ್ಪತ್ತೈದು ಲಕ್ಷ
ನಿಮಗೆಲ್ಲ ಡಿವಿಡೆಂಟು ಹನ್ನೆರಡು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಈಗಾಗಲೇ. ಧರ್ಮನಿಧಿಯು ಎರಡು ಲಕ್ಷ ಕೊಡ್ತಾ ಇದ್ದಾರೆ. ಎರಡು ಅಂತ ಆಯ್ತಪ್ಪ ಇದ್ರೊಳಗೆ ಎರಡು ಎರಡು ಲಕ್ಷ ಹೋದ ವರ್ಷದದು ಮೂರು ಲಕ್ಷ ಕೊಡ್ತಾ ಇದ್ದಾರೆ.
ಅದು ಹೋದ ವರ್ಷ ಲಾಸ್ಟ್ ಇಯರ್, ಈ ವರ್ಷ ಮೂರು ಲಕ್ಷ ಮೂವತ್ತೊಂಬತ್ತು
ಅಂದರೆ ನಿಮಗೆ ಕೊಡದೆ ಹೋದ್ರೂ ಚೆನ್ನಾಗಿ ನಡೀತದೆ ಅನ್ನಂಗೆ ಆಗ್ಬಿಟ್ಟದೆ ಈಗ ಯಾಕೋ ನೋಡಿದ್ರೆ. ನೀವು ಕೊಡದೆ ಹೋದ್ರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ಕೊಡದೆ ಹೋದ್ರೂ ಪರವಾಗಿಲ್ಲ, ಇದು ಚೆನ್ನಾಗೇ ಇದೆ ಅನ್ನುವ ಹಾಗೆ.
ಹಿಂದಿನ ವರ್ಷ ಅರವತ್ತೇಳು ಲಕ್ಷ.
ಒಟ್ಟಿನಲ್ಲಿ ಇದು ಕೊಟ್ಟಷ್ಟು ನೀವು ಕೊಡಬೇಕು, ಪಡ್ಕೊಳ್ಬೇಕು, ಇಡಬೇಕು, ಮೂರೂ ಬೇಕಾಗಿರುವಂಥದ್ದು. ನೀವು ಪಡೆದದ್ದನ್ನು ಹಿಂದಿರುಗಿ ಕೊಟ್ಟರೆ ಕೊಡೋದಕ್ಕೆ ಸಾಧ್ಯ ಆಗುವಂಥದ್ದು. ಹಣಕಾಸಿನ ವ್ಯವಸ್ಥೆ ವ್ಯವಹಾರವೇ ಅದಾಗಿರುವಂಥದ್ದು. ಪಡ್ಕೊಳ್ಬೇಕಾದ್ರೆ ನೀವು ಕೊಟ್ಟರೆ ವಾಪಸ್ಸು ಇನ್ನೊಬ್ರಿಗೆ ಕೊಡೋದಕ್ಕೂ ಅನುಕೂಲ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಒಂದು ಸಹಕಾರ ನಮ್ಮ ಪಿ ಜಿ ಅವರ ನೇತೃತ್ವದಲ್ಲಿ ಭಾಳ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಯಾರು ನೀವು ಯಾರು ಬೇರೆ ವಿಚಾರ ಪ್ರಶ್ನೆನೇ ಮಾಡೋದಿಲ್ಲ. ಬೇರೆ ಮಹಾಸಭೆಗಳಾದರೆ ಅಲ್ಲಿ ಇಲ್ಲಿ ಆದರೆ ಗಲಾಟೆಯೋ ಗಲಾಟೆ, ಅವರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ, ಅವರಿಗೆ ನೀವು ಅದು ಕೊಡಲಿಲ್ಲ, ಇದು ಮಾಡಲಿಲ್ಲ, ಇದ್ಯಾಕೆ ಕೊಡಲಿಲ್ಲ ಅಂತ ಕೇಳ್ತೀವಿ. ಯಾರು ಕೇಳೋದಿಲ್ಲ ಪಿ ಜಿನವ್ರನ್ನ. ಅವರಿಗೆ ಅವರು ಎಲ್ಲನೂ ಅವ್ರದ್ದೇ ಆಗಿರೋದ್ರಿಂದ ಯಾರು ಕೇಳೋಕ್ಕೆ ಪ್ರಶ್ನೆ ಕೇಳೋಕ್ಕೆ ಬರೋದಿಲ್ಲ ಯಾರು ಕೇಳೋಕ್ಕೆ ಅವ್ರನ್ನ. ಆದ್ದರಿಂದ ಇದು ಎ ಗ್ರೇಡ್ ಬೇರೆ ತಗೊಂಡ್ರೆ ಪರವಾಗಿಲ್ಲ, ಮಹಾಮಂಡಲದಿಂದ ನಿಮಗೆ ಇದರಿಂದ ಎ ಗ್ರೇಡ್ ತಗೊಂಡಿರುವಂಥದ್ದು. ಒಟ್ಟಾರೆ ಒಂದು ಆರೋಗ್ಯಪೂರ್ಣವಾದಂತಹ ಸಂಸ್ಥೆಯಾಗಿ ನಡ್ಕೊಂಡು ಬರ್ತಾ ಇದೆ. ಇದರ ಪ್ರಯೋಜನ ನಿಮಗಾಗಿ ಇರುವಂಥದ್ದು. ಯೋಗಕ್ಷೇಮಂ ವಹಾಮ್ಯಹಂ. ನೀವೇನು ನೀವೆಷ್ಟು ಯೋಗಕ್ಷೇಮವನ್ನು ಇದು ಕಾಪಾಡ್ತೀರಿ, ನಿಮ್ಮ ಯೋಗಕ್ಷೇಮವನ್ನು ಕೂಡ ಅದು ಅಷ್ಟೇ ಚೆನ್ನಾಗಿ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಒಟ್ಟಿನಲ್ಲಿ ಪಿ ಜಿ ಅವರ ಪ್ರಾರಂಭದಿಂದ ಅವರೇ ಇದ್ದಾರೆ, ಹೆಚ್ಚು ಕಡಿಮೆ ಅಂತ ಕಾಣಿಸ್ತಾ ಇಲ್ಲ. ಅವರು ಅದನ್ನು ಬಹಳ ನಿರಂತರವಾಗಿ ಬೇರೆ ಚಟುವಟಿಕೆಗಳಿಗಿಂತ ಇದಕ್ಕೂ ಹೆಚ್ಚು ಒತ್ತು ಕೊಟ್ಟು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಿಬ್ಬಂದಿ ವರ್ಗದವರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ಸಂಸ್ಥೆಯನ್ನು ಮತ್ತಷ್ಟು ಇದು ಬಳಸ್ಕೊಂಡು ಹೋಗುವಂಥ ಕೆಲಸ ನಿಮ್ಮದಲ್ಲಿದೆ ಅಂತ ಹೇಳ್ತಾ ಈ ಈ ಒಂದು ಸಂಘ ಇದೇ ರೀತಿ ಮುಂದುವರಿಯಲಿ. ಆ, ನಿಮ್ಮ ಕಷ್ಟ ಸುಖದಲ್ಲಿ, ಕಷ್ಟದಲ್ಲಿ, ಸುಖದಲ್ಲಿ ಬೇಕಾಗಿಲ್ಲ, ಕಷ್ಟ ಕಾಲದಲ್ಲಿ ನಿಮ್ಮ ಕೈ ಹಿಡಿಯುವಂಥ ಕೆಲಸ ಇದು ಆಗ್ತಾ ಇದೆ ಅನ್ನುವಂಥ ಭಾವನೆ ಮಾತುಗಳನ್ನು ಹೇಳ್ತಾ, ಸದಸ್ಯರು ಕೂಡ ಅಷ್ಟೇ ನಿಷ್ಠೆಯಿಂದ ಪಡೆದಂಥ ಸಾಲವನ್ನು ಹಿಂದಿರುಗಿಸಿಕೊಟ್ಟರೆ ಬೇರೆಯವ್ರಿಗೂ ಕೊಡೋದಕ್ಕೆ ಅವರಿಗೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ಜೊತೆಗೆ ನೋಡಿ ಲಾಭಾಂಶದ ಜೊತೆಗೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಎಸ್ ಮಕ್ಕಳು ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿನಲ್ಲಿ ಉತ್ತಮ ಅಂಕವನ್ನು ತೆಗೆದುಕೊಂಡು ಪಾಸ ಪ್ರತಿಭಾವಂತ ಮಕ್ಕಳಾದರೆ ಅವರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಕೂಡ ನಿರಂತರವಾಗಿ ಮಾಡ್ತೀವಿ. ಈಗ ಎಂಟತ್ತು ಜನ ಸಿ ಬಿ ಎಸ್ ಸಿಯಲ್ಲಿ ಓದಿದ್ದಾರೆ, ಪಿ ಯು ಸಿ ಇಬ್ಬರು ಮಕ್ಕಳು ಓದಿರುವಂತಹ ಅವರು, ಅವ್ರಿಗೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟು ನಿಮ್ಮ ಶಿಕ್ ಮಕ್ಕಳ ಶಿಕ್ಷಣಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಬೇರೆ ಬೇರೆ ಚಟುವಟಿಕೆಗಳು ಕೂಡ ಹಮ್ಮಿಕೊಂಡು ಬರ್ತಾ ಇದೆ. ಇದರ ಪ್ರಯೋಜನ ನಿಮ್ಮೆಲ್ಲರಿಗೂ ಮತ್ತಷ್ಟು ಲಭ್ಯ ಆಗಲಿ, ಸಂಸ್ಥೆಯನ್ನು ಹೆಚ್ಚಿನವಾಗಿ ಬೆಳೀಲಿ, ಆರೋಗ್ಯಪೂರ್ಣವಾಗಿರಲಿ, ಇವೆಲ್ಲರ ಸಹಕಾರ ಇದೇ ಇರಲಿ. ಅವ್ರು ಹೇಳಿದ್ರು ಸೌಮ್ಯ ಸಹಕಾರ ಬೇಕು ನಿಮ್ದೆಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ಇವರು. ಅಂದರೆ ನೀವು ಹಿಂದಿರುಗಿಸೋದು ಅಷ್ಟೇ ಚೆನ್ನಾಗಿ ಹಿಂದಿರುಗಿಸಬೇಕು ಅನ್ನುವಂಥ ಮಾತನ್ನು ಬಿ ಜಿಯವರು ಹೇಳ್ತಾ ಇದ್ರಲ್ಲ, ಹಾಗೆ ನೀವೆಲ್ಲರೂ ಕೂಡ ಇದು ಪಡ್ಕೊಂಡಂಥದ್ದನ್ನು ಹಿಂದಿರುಗಿಸ್ಕೊಡುವಂಥ, ಯಾರು ಪಡ್ಕೊಂಡವ್ರು ಹಿಂದಿರುಗಿಸ್ಕೊಟ್ಟಿರೋರೆ, ಕೊಟ್ಟು ಕೊಡದೇ ಯಾರೋ ಬಂದೇ ಇಲ್ಲ ಯಾರು ಕೂಡ. ನೀವು ಪಡ್ಕೊಂಡಿರೋರು ಹೆಚ್ಚು ಕಡಿಮೆ ಕಡಿಮೆ ಅಂತಲೇ ಕಾಣಿಸ್ತದೆ, ನೀವೆಲ್ಲ ಪಡ್ಕೊಂಡಿಲ್ಲ ಯಾರೂ ಇಲ್ಲಿ ಅಂತ ಕಾಣಿಸುತ್ತೆ ಹೆಚ್ಚಿಗೆ. ಆದರೂ ಕೂಡ ಪಡ್ಕೊಂಡವರು ಇದನ್ನು ಹಿಂದಿರುಗಿಸ್ಕೊಡುವಂಥ ಕೆಲಸ ನಿರಂತರ ಮಾಡಲಿ ಅಂತ ಹೇಳ್ತಾ ಈ ಸಂಸ್ಥೆ ಇದೇ ರೀತಿ ಮುಂದುವರಿಲಿ, ನಿಮ್ಮೆಲ್ಲರ ಯೋಗಕ್ಷೇಮಕ್ಕಾಗಿ ಇರಲಿ ಎನ್ನುವ ಆರೈಕೆಯನ್ನು ವ್ಯಕ್ತ ಮಾಡ್ತಾ ನಿಮ್ಮೆಲ್ಲರ ಶುಭ ಮಾತು ಮುಗಿಸ್ತೇನೆ.